ಶಿರಾಳಕೊಪ್ಪದಲ್ಲಿ ಪ್ರಜಾಪ್ರಭುತ್ವ ಕಗ್ಗೊಲಿಯಾಗಿದೆ ಅಲ್ಲಿ ಶಾಂತಿಯುತವಾಗಿ ನಡೀತಾ ಇದ್ದ ಕಾರ್ಯಕ್ರಮಕ್ಕೆ ಅಡ್ಡಿಯಾಗಿದೆ ಎಲ್ಲಾ ರೀತಿಯ ಪರ್ಮಿಷನ್ ತೆಗೆದುಕೊಂಡರೂ ಸಹ ತಡೆ ಒಡ್ಡಿದ್ದಾರೆ ಹಲವು ಗೂಂಡಾಗಳು ಬಂದು ನಮ್ಮ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿದ್ದಾರೆ ಸೋಲಿನ ಭಯದಿಂದ ಯಡಿಯೂರಪ್ಪ ಹಾಗೂ ರಾಘವೇಂದ್ರ ಈ ರೀತಿ ಕೆಲಸವನ್ನ ಮಾಡಿದ್ದಾರೆ ಇಡೀ ಶಿಕಾರಿಪುರ ತಾಲೂಕಿನಲ್ಲಿ ಜನರು ಭಯಭೀತರಾಗುವ ವಾತಾವರಣ ಇದೆ ನಾನು ಹಲವಾರು ಕಾರ್ಯಕ್ರಮ ಮಾಡಿದ ಮೇಲೆ ಜನರು ಭೀತಿಯಿಂದ ಹೊರ ಬಂದಿದ್ದಾರೆ ಅಲ್ಲಿಯ ಜನರು ನಮಗೆ ಬೆಂಬಲವನ್ನ ನೀಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಕೂಡ ನನ್ಗೆ ಬೆಂಬಲವನ್ನ ಇದ್ದಾರೆ ಯಡಿಯೂರಪ್ಪ ಹಾಗೂ ಅವರ ಪುತ್ರರು ನನ್ನ ಕ್ಷಮೆಯನ್ನ ಕೇಳಬೇಕು ಅಂತ ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪ ಆಗ್ರಹಿಸಿದ್ದಾರೆ ನರೇಂದ್ರ ಮೋದಿ ಫೋಟೋವನ್ನು ಬಳಸಬಾರದು ಅಂತ ಬಿಜೆಪಿ ನಾಯಕರು ಚುನಾವಣಾ ಆಯೋಗಕ್ಕೆ ದೂರನ್ನು ನೀಡಿದ್ರು ನರೇಂದ್ರ ಮೋದಿ ಫೋಟೋವನ್ನು ಬಳಸಬೇಡಿ ಅಂತ ದೂರು ನೀಡಿದವರಿಗೆ ಮುಖಭಂಗವಾಗಿದೆ ನರೇಂದ್ರ ಮೋದಿಯವರ ಫೋಟೋವನ್ನ ಬಳಕೆಗೆ ನನಗೆ ಅಧಿಕಾರ ಸಿಕ್ಕಿದೆ ಪೂರ್ಣ ಪ್ರಮಾಣದಲ್ಲಿ ಬಳಕೆ ಮಾಡ್ತೇನೆ ಈ ಚುನಾವಣೆಯಲ್ಲಿ ಜೀವನ ಪೂರ್ತಿ ಅವರ ಫೋಟೋವನ್ನ ಬಳಸ್ತೇನೆ ನರೇಂದ್ರ ಮೋದಿ ಅವರ ವಿಚಾರಧಾರೆಯನ್ನ ನಾನು ಎಲ್ರಿಗೂ ತಿಳಿಸ್ತೇನೆ ಅಂತ ಹೇಳಿದ್ದಾರೆ ಏನು ತುಂಬಾ ಸಂತೋಷದ ವಿಷಯ ಏನು ಅಂತ ಅಂದ್ರೆ ವಿಶ್ವ ನಾಯಕ ನನ್ನ ಜೊತೆಗೆ ಉಳಿದಿದ್ದಾರೆ ನರೇಂದ್ರ ಮೋದಿ ನನ್ನ ಜೊತೆಗೆ ಉಳಿದ್ರೆ ಅದೇ ನನ್ಗೆ ಆನಂದ ಈಶ್ವರಪ್ಪ ಮೋದಿ ಫೋಟೋ ಬಳಸ್ತಾ ಇದ್ದಾರೆ ಅಂತ ಬಿಜೆಪಿಯವರು ಕೋರ್ಟ್ಗೆ ಹೋಗಿದ್ರು ಚುನಾವಣಾ ಆಯೋಗ ಕೋರ್ಟ್ ಅವರಿಗೆ ಸುಪ್ಪನ್ನ ಹಾಕ್ಲಿಲ್ಲ ಮೋದಿ ಅವರನ್ನ ಹೃದಯದಲ್ಲಿ ಇಟ್ಕೊಂಡಿದ್ದೇನೆ ಮೋದಿ ಅವರಿಗೆ ಅಪಮಾನ ಮಾಡಬಾರದು ಗಣಪತಿ ಈಶ್ವರನನ್ನ ಎಲ್ಲರೂ ಪೂಜೆ ಮಾಡ್ತಾರೆ ನಿಮ್ಮ ಮನೆಯಲ್ಲಿ ಫೋಟೋ ಇಟ್ಕೊಳ್ಬೇಡಿ ಅಂದ್ರೆ ಹೇಗೆ ಮೋದಿಯವರು ನನಗೆ ಮಾದರಿ ವ್ಯಕ್ತಿ ಆದರ್ಶ ವ್ಯಕ್ತಿ ನನ್ನ ಜೀವನ ಪೂರ್ತಿ ಮೋದಿ ಫೋಟೋವನ್ನ ಇಟ್ಕೊಳ್ತೇನೆ ಯಾವುದೇ ಪಕ್ಷ ಅಥವಾ ವ್ಯಕ್ತಿ ನನ್ನನ್ನು ಮೋದಿಯವರಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ ನರೇಂದ್ರ ಮೋದಿ ಫೋಟೋವನ್ನು ಬಳಸಲು ಹಿಂದೂ ಸಮಾಜಕ್ಕೆ ಅವಕಾಶ ಇದೆ ನಾನು ಚುನಾವಣೆಗೆ ಪೂರ್ಣ ಪ್ರಮಾಣದಲ್ಲಿ ಮೋದಿ ಫೋಟೋವನ್ನು ಬಳಸ್ತೇನೆ ಅಂತ ಶಿವಮೊಗ್ಗದಲ್ಲಿ ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪ ಹೇಳಿದ್ದಾರೆ